3 ವರ್ಷದ್ಲಿಂತ ಈ ಸಮಸ್ಯೆ ಇದೆ. ಪ್ರತ್ಯೇಕವಾಗಿ MLAಗಳಿಗೂ ಭೇಟಿ ಆಗಕ್ಕೆ ಹೋಗ್ಯಾರೆ. ಪಂಚಾಯತಿಗೆ ಡೈಲಿ ಎಲ್ಲ ಲೇಡೀಸ್ ಎಲ್ಲ ಸೇರಿದ್ರೇನು ಹೋಗ್ತಾರ್ರಿ, ಆದರೂ ಅವರು ಏನು ರಿಪ್ಲೈನೇ ಕೊಡ್ತಾ ಇಲ್ಲ.
ಪ್ರತಿ ತಿಂಗಳು ಕೇಳ್ತೀವಿ, ನಮ್ಮ ನಿಮ್ಮ ಮಳೆ ಆದಾಗ, ನಮ್ಮ ನೀರು ಬಂದು ಸ್ಟಾಕ್ ಆದಾಗ ಎಲ್ಲ ಕೇಳ್ತೀವಿ.
ಹ್ಞೂ
ಹಿಂಗಾಗಿನೂ ಇದನ್ನು ಕಿವಿಗೆ ಹಾಕಿಲಾರ್ದಂಗೆ ಹಂಗೆ ಹೊಂಟೋಗ್ಯಾರ, ಹಂಗೆ ಮಾಡ್ತು ಅಂತಾರ. ಸುಮ್ಮನೆ ಸುಳ್ಳು ಹೇಳೋದು ಹೋಗೋದು ಆಶ್ವಾಸನ ಪಿಲ್ಡೆ ಸಾಹೇಬರು ಅವ್ರು ಎಲ್ಲರೂ.
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಒಂದು ಊರಿದೆ. ಊರು ಅಂದರೆ ಊರಲ್ಲ, ಅದೊಂದು ಗ್ರಾಮ. ಆ ಗ್ರಾಮದ ಹೆಸರು ಕೊಪ್ಪರ. ಈ ಗ್ರಾಮವು ಹೇಗಿದೆ ಅಂದರೆ ಅಲ್ಲಿನ ಜನರು ನಡೆದಾಡ್ತಾರೆ, ಆದರೆ ಅವರು ಕೆಸರಿನಲ್ಲಿ ನಡ್ತಿದಾರೋ ಅಥವಾ ರಸ್ತೆನಲ್ಲಿ ನಡ್ತಿದಾರೋ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಹಳ್ಳಿಗಳು ಉದ್ಧಾರವಾದರೆ ದೇಶವೇ ಉದ್ಧಾರವಾದಂತೆ ಎಂಬ ಮಾತಿಗೆ ಅವಮಾನ ಮಾಡಿದಂತಿದೆ ಈ ಗ್ರಾಮದ ಪಂಚಾಯಿತಿ. ಊರಿನಲ್ಲಿ ಓಡಾಡುವ ರಸ್ತೆಯಲ್ಲದೆ ಮನೆ ಮುಂದೆ ಕೊಳಚೆ ನೀರು ನಿಲ್ಲುತ್ತಿದೆ. ಇದರಿಂದಾಗಿ ಏನಾಗ್ತಿದೆ ಗೊತ್ತಾ? ಊರಿನ ತುಂಬ ಕೆಟ್ಟ ವಾಸನೆ ಹರಡ್ತಿದೆ. ಜನರ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರ್ತಿದೆ. ಈಗಾಗಲೇ ಹಲವಾರು ಜನ ಜ್ವರದಿಂದ ಬಳಲುತ್ತಿದ್ದಾರೆ. ಇದರ ನಡುವೆಯೇ ಮಕ್ಕಳು ಶಾಲೆಗೆ ಓಡಾಡ್ತಿದ್ದಾರೆ. ಇವರ ಆರೋಗ್ಯವನ್ನಂತೂ ಆ ದೇವರೇ ಕಾಪಾಡಬೇಕು. ಇದಕ್ಕೆಲ್ಲ ಕಾರಣ ಚರಂಡಿ ವ್ಯವಸ್ಥೆ ಇಲ್ಲದಿರೋದು. ಮಳೆ ಬಂದಾಗ ಅಥವಾ ಇನ್ನೆಲ್ಲಿಂದಲೋ ಹರಿದು ಬರುವ ನೀರು ಸರಿಯಾಗಿ ಹರಿದು ಹೋಗುವ ವ್ಯವಸ್ಥೆ ಇಲ್ದಿರೋದ್ರಿಂದ ಈ ಸಮಸ್ಯೆ ಬಂದೊದಗಿದೆ. ಮಳೆ ಬಂದಾಗ್ಲಂತೂ ಈ ನೀರು ಮನೆಯೊಳಗೆ ನುಗ್ಗುತ್ತೆ. ಇನ್ನು ಇವರ ಪರಿಸ್ಥಿತಿಯನ್ನು ಅವರ ಬಾಯಿಂದಲೇ ಕೇಳಿ.
ಇದು ಮಳೆ ಬಂದ ಸರ್ತಿಗೊಮ್ಮೆ ಚರಂಡಿ ನೀರು, ನಮ್ಮ ಬಚ್ಚಲ್ ನೀರು ಎಲ್ಲ ಸ್ಟಾಕ್ ಆಗ್ತಾವ.
ಹ್ಞೂ
ಈಗ ಕನಿಷ್ಠ ಅಂದರೆ ಒಂದು 10 ಸಲ ಪಂಚಾಯತಿ ಹೋಗಿ ನಾವು ಗ್ರಾಮ ಸಭೆ ಮಾಡೀವಿ. ಅವ್ರು ಬರ್ತೀವಿ ನೋಡ್ತೀವಿ ಬರ್ತೀವಿ ನೋಡ್ತೀವಿ ಅಂತ ಕಾವಲಿ ಮಾಡವಲ್ರು, ಏನು ಮಾಡವಲ್ರು. ಬರೀ ಹೆಣ್ಮಕ್ಳು ಸತಾಸಿ ಅಂತ ಕುಂತಾರ. ಇಲ್ಲಿ ನೀರಿನ ಸವಲತ್ತಿನೂ ಸರಿಗಿಲ್ಲ. ಇವೆಲ್ಲ ಬಚ್ಚಲು ನೀರುಗಳು ಸ್ಟಾಕ್ ಆಗಿ ರೋಗ ರುಜಿ ದ್ವಾಮಿ ಸೊಳ್ಳೆ ಹಾವುಗಳು ಬರ್ತಾವೆ ಇಲ್ಲಿ. ಮಾರು ಮಾರನು ಹುಡುಗರು 2-3 ಸಾಯವೇ ಉಳ್ದಾವ. ಹಿಂಗಾಗಿ ಇಲ್ಲಿ ಹೆಣ್ಮಕ್ಳು 10 ಸಲ 20 ಸಲ ಪಂಚಾಯತಿಗೆ ಹೋಗಿ ಏರಿಯಾದವ್ರು ಹೋಗಿ ಸ್ಟ್ರೈಕ್ ಮಾಡಿದ್ರು ಕೂಡ ಅದನ್ನು ಆತ ಬಂದು ನೋಡಿಲ್ಲ. ಬಂದು ನೋಡಿದ್ರು ಕೂಡ ಅದನ್ನ ಇದು ಮಾಡ್ತಾನಂತನೂ ಒಪ್ಕೊಂಡಿಲ್ಲ. ಒಂದು ಸಲ 2 ಸಲ ನಾವು ಇಲ್ದಾಗ ಬಂದು ಹೋಗ್ಯಾರ. ಹೆಣ್ಮಕ್ಳು ಒಂದು 20 ಸಲನೂ ಹೋಗಿ ಪಂಚಾಯತಿಗೆ ಸ್ಟ್ರೈಕ್ ಮಾಡ್ಯಾರ ಅಂತ ಹೇಳ್ತಾರೆ.
ಇಲ್ಲ, ಪಂಚಾಯತ್ ಗ್ರಾಮ ಸಭೆ ಮಾಡ್ತಾರಲ್ಲ, ಅವಾಗ ಸ್ವಚ್ಛ ಮಾಡ್ತೀವಿ ಅಂತ ಏನು ಹೇಳಲ್ಲ ಅವರು?
ಹಾಂ ಹೇಳ್ತಾರೆ, ಆ ಕಡೆ ಆತಾರೆ.
ಮತ್ತು ನೀವು ಪ್ರತಿ ತಿಂಗಳ ಕೇಳ್ತೀರಾ? ಕೇಳಲ್ಲ?
ಕೇಳ್ತೇ ಇವ್ರಿ.
ಹ್ಞೂ
ಹಾಂ, ಪ್ರತಿ ತಿಂಗಳು ಕೇಳ್ತೀವಿ, ನಮ್ಮ ನಿಮ್ಮ ಮಳೆ ಆದಾಗ, ನಮ್ಮ ನೀರು ಬಂದು ಸ್ಟಾಕ್ ಆದಾಗ ಎಲ್ಲ ಕೇಳ್ತೀವಿ.
ಹ್ಞೂ
ಹಿಂಗಾಗಿನೂ ಇದನ್ನು ಕಿವಿಗೆ ಹಾಕಿಲಾರ್ದಂಗೆ ಹಂಗೆ ಹೊಂಟೋಗ್ಯಾರ, ಹಂಗೆ ಮಾಡ್ತು ಅಂತಾರ. ಸುಮ್ಮನೆ ಸುಳ್ಳು ಹೇಳೋದು ಹೋಗೋದು ಆಶ್ವಾಸನ ಪಿಲ್ಡೆ ಸಾಹೇಬರು ಅವ್ರು ಎಲ್ಲರೂ.
ನಮಗೆ ನೀರು ಹೋಗೋ ವ್ಯವಸ್ಥೆ ಮಾಡಿ ಕೊಡ್ತಾರೆ ಏನಂತ ಓಣಿಯವರೆಲ್ಲ ಸೇರಿ ಹೋಗೋದು, ಆದರೆ ಅದಕ್ಕೇನು ಸ್ಪಂದನೆನೇ ಇಲ್ರಿ ಅವ್ರ ಕಡೆಯಿಂದ.
ಏನು ಹೇಳ್ತಾರೆ?
ಆಯ್ತು ಆಯ್ತು ಅನ್ಕೊಂತ ಕೈ ಮಾಡ್ಕೊಂತ ಹತ್ಕೊಂಡು ಹೋಗ್ಬಿಡ್ತಾರ್ರಿ ಅವ್ರ ಗಾಡಿ. ಅಷ್ಟೇ.
ಆಶ್ವಾಸನೆ ಕೊಡ್ತಾರಾ?
PDO ಜೊತೆಗೆ ನಾ PDOನು ಬಂದಾರ್ರಿ, ತುಂಬ ಸಲ ಬಂದು ಫೋಟೋ ತೆಕ್ಕೊಂಡು ಹೋಗ್ಯಾರೆ. ಅದಕ್ಕೆ ಸ್ಪಂದನೆ ಇಲ್ರಿ ಅದಕ್ಕೇನು ಅಷ್ಟೇ.
ಹ್ಞೂ
ಒಂದು 3 ವರ್ಷದ್ಲಿಂತ ಈ ಸಮಸ್ಯೆ ಇದೆ. ಪ್ರತ್ಯೇಕವಾಗಿ MLAಗಳಿಗೂ ಭೇಟಿ ಆಗಕ್ಕೆ ಹೋಗ್ಯಾರೆ. ಪಂಚಾಯತಿಗೆ ಡೈಲಿ ಎಲ್ಲ ಲೇಡೀಸ್ ಎಲ್ಲ ಸೇರಿದ್ರೇನು ಹೋಗ್ತಾರ್ರಿ, ಆದರೂ ಅವರು ಏನು ರಿಪ್ಲೈನೇ ಕೊಡ್ತಾ ಇಲ್ಲ. ನಮ್ಮ ಸ್ಕೂಲ್ಗಳಲ್ಲಿ ಫಂಕ್ಷನ್ ಇದ್ದಾಗ MLAಲ್ಲಿನ ಬಂದಿದ್ದರು ರೀ. ಮಾಡ್ತೀನಿ ಮಾಡ್ತೀನಿ ಅಂದ್ರಿ, ಅವ್ರು ಹಂಗೆ ಕಾರ್ ಹತ್ಕೊಂಡು ಹೋಗ್ಬಿಟ್ರು. ಯಾರು ಇಲ್ಲಿ ಬಂದಾಗ ಏನಂದ್ರು, ಇದೆಲ್ಲ ಸಮಸ್ಯೆ ನಾ ಪರಿಹಾರ ಮಾಡ್ತೀನಿ ಅಂತಗೇಸಿ ಈ JDS Kariyamma ಅವ್ರು ಹೇಳಿದ್ರಿ. ಆದರೆ ಬಂದಾಗ ಈ ಓಣಿಗೆ ಬರಲ್ಲ ನೋಡಲ್ಲ, ಓಟಿಗಾಗಿ ಮನೆ ಮನೆ ಭೇಟಿ ಕೊಟ್ಟಾರೆ. ಇಂಥ ಸಮಸ್ಯೆ ಇದೆ ಅಂತ ಅಲ್ಲಿ ಹೋದ್ರೂ ಸಹ ಮುಂದುಗಡೆ ನಿಂತರೂ ಸಹ ಆ ಸಮಸ್ಯೆಗೆ ಸ್ಪಂದಿಸಿಲ್ರಿ ಅವರು.
ಹ್ಞೂ
ಹಂಗಾಗಿ ಈ ಮತ್ತೆ ಪಂಚಾಯತಿ ಕಡೆಯಿಂದ ಇದು ವಸೂಲಿ ಮಾಡಕ್ ಬರ್ತಾರ್ರಿ,
ಓಕೆ. ಏನು
ಟ್ಯಾಕ್ಸ್ ವಸೂಲಿ ಮಾಡಕ್ ಬರ್ತಾರೆ. ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಾವು ಇದು ಪರಿಹರಿಸಿ ಕೊಟ್ರೇನೆ ನಾವು ಟ್ಯಾಕ್ಸ್ ಕೊಡೋದಂತಂದ್ರೆ ಅದೆಲ್ಲ ಗೊತ್ತಿಲ್ಲ ಅಂತ ಪದೇ ಪದೇ ತಿರುಗಿಸಿ ಟ್ಯಾಕ್ಸ್ ವಸೂಲಿ ಮಾಡ್ಕೊಂಡು ಹೋಗ್ಯಾರ್ರಿ ಇಲ್ಲಿ.
ಹ್ಞೂ
80 ಮನೆಗಳು ಚರಂಡಿ ನೀರು ಇದೇ ಕೌಲಿ ಮುಖಾಂತರ ಹೋಗ್ಬೇಕು. ಅದು ಮುಂದೆ ಜಾಮ್ ಆಗಿದೆ. ಈ ಅಕ್ಕ ಪಕ್ಕದಲ್ಲಿ ಇದು ಯಾವುದಂತಂದ್ರೆ ಗೌರ್ಮೆಂಟ್ ಸರ್ಕಾರ ಆಸ್ಪತ್ರೆ ಇದೆ.
ಓಕೆ. ರೋಡು.
ಆಸ್ಪತ್ರೆ ಪಕ್ಕದಲ್ಲಿರ್ತಕ್ಕಂಥ 80 ಮನೆಗಳು ಇವು. ಇದರಿಂದ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ, ವಿಷಜಂತು ಹಾವಳಿ ಜಾಸ್ತಿ ಆಗಿದೆ. ರಾತ್ರಿ ಬರೋಕೆ ಅಂಜುತ್ತಾರೆ ಇಲ್ಲಿ. ಈ ಇಷ್ಟು ದಿನ ಲೈಟ್ ವ್ಯವಸ್ಥೆ ಇರಲಿಲ್ಲ. ಇವಾಗೇನೋ ದಸರಾ ಹಬ್ಬಕ್ಕೆ ಅಂತೇಳಿ ಲೈಟ್ ಹಾಕಿದ್ದಾರೆ ಇಲ್ಲಿ.
ಹ್ಞೂ.
ಹಂಗಾಗಿ ನೈಟ್ ಬರೋಕೆ ಅನುಕೂಲ ಇಲ್ಲ ಇಲ್ಲಿ. ಅಂದರೆ ಭಯ, ವಿಷಜಂತು ಹಾವಳಿ ಜಾಸ್ತಿ ಇರೋದ್ರಿಂದ.
ಅಂದರೆ ಮನೆ ನೀರು ಕೂಡ ಬಳಕೆ ಕೂಡ ಮನೆಯಿಂದ ಮನೆ ಮುಂದೆ ನಿಂದಿರ್ತವೆ.
ಮನೆ ಮುಂದೆ ಯಾರ ಮನೆ ಇದೆಯಲ್ಲ ಸರ್, ಅವ್ರ ಚರಂಡಿ ನೀರು ಅವ್ರ ಮನೆ ಮುಂದೆ ನಿಂದ್ರಿಸ್ತಕ್ಕಂಥ ಸ್ಥಿತಿ ಇಲ್ಲಿ ಇದೆ ಈ ಕಾಲೋನಿಯಲ್ಲಿ.
ಹ್ಞೂ. ಮಳೆ ಬಂದಾಗ ಅಷ್ಟೇ ಅಲ್ಲ.
ಮಳೆ ಬಂದಾಗ ಅಷ್ಟೇ ಅಲ್ಲ ಸರ್, ಮಳೆ ಬಂದ್ರೂ ನಿಂದಿರುತ್ತೆ, ಮಳೆ ಬರಲಿಲ್ಲ ಅಂದ್ರೂ ನಮ್ಮ ಚರಂಡಿ ನೀರು ನಮ್ಮ ಮನೆ ಮುಂದೆ ನಿಂದಿಸಬೇಕು. ಇಲ್ಲಿ ಆರೋಗ್ಯ ಕೇಂದ್ರ ಇರೋದ್ರಿಂದ ಸಣ್ಣ ಪುಟ್ಟ ಕಾಯಿಲೆಗಳು ಇರೋದ್ರಿಂದ ಇಲ್ಲಿ ವಾಸಿ ಆಗುತ್ತೆ. ಈಗ ರೋಜ ರೋಜ ಚರ್ಮ ಸಮಸ್ಯೆ ಇದ್ದರೆ Raichur, Devadurga ಮೇನ್ ಮೇನ್ ಡಾಕ್ಟ್ರಲ್ಲಿ ತೋರಿಸಬೇಕಾಗ್ತದೆ, ಸ್ಕಿನ್ ಡಾಕ್ಟ್ರಲ್ಲಿ.
ಮನೆ ಮುಂದೆ ನೀರು ನಿಂದಿರ್ತಾವೆ ಯಾವಾಗಲೂ. ನೀರು ಗಟ್ರದಾಗ ನೀರು ಮನೆ ಮುಂದೆ ನಿಂದಿರ್ತಾವೆ, ಮನೆ ಒಳಗೆ ಒಕ್ಕಂತಾವೆ. ಮನ್ಯಾಗ ರೊಟ್ಟಿ ಮಾಡೋಕೆ ಜಾಗ ಇಲ್ಲ. ಮನೆಯಲ್ಲಿ ಮನ್ಯಾಗ ಒಳಗೆ ಸಿಲಿಂಡ್ರ್ ಮಾಡ್ಬೇಕಂದ್ರೆ ರೊಕ್ಕ ಕಾಸು ಬೇಕು.
ಹ್ಞೂ.
ಮನೆ ಮುಂದೆ ಯಾವಾಗಲೂ ನೀರು ನಿಂದಿರ್ತಾನೆ ಇರ್ತಾವೆ.
ಯಾಕೆ ಚರಂಡಿ ಇಲ್ವಾ?
ಐತಕ್ಕನ ಚರಂಡಿ ಇದೇವೆ, ಎಲ್ಲ ಮುಚ್ಚಿಬಿಟ್ಟಾವೆ ಮನೆಯಲ್ಲಿ.
ಹಾಂ. ದಿನ ಇದರಲ್ಲಿ ಓಡಾಟ ಮಾಡಬೇಕಾ?
ಆ ದಿನಲ್ಲೇ ಇದ್ರಾಗೆ ಓಡಾಡ್ಬೇಕು. ಹುಡುಗರಿಗೆ ಜ್ವರ ಬರೋದು, ನೆಗಡಿ ಬರೋದು, ಮೈ ತುರಿಕೆ ಆಗೋದು ಎಲ್ಲ ಆಗುತ್ತೆ.
ಹ್ಞೂ.
ಅಣ್ಣ 2 ವರ್ಷದಿಂದ ಆಯ್ತಣ್ಣ ಇಲ್ಲೇ ನೀರು ನಿಂದಿರ್ತಾವ. ಆ ಪಂಚಾಯತಿಗೆ ಎದುರ್ಸಂತೆ PDOಗೆ ಎದುರ್ಸಂತೆ ಬಂದು ಇದು ಮಾಡಬಾರ್ದು. ಬರ್ತಾರೆ, ಬಿಲ್ ಐತಿ ಅಂತಾರೆ, ಹೋಗ್ತಾರೆ. ನಮಗಿದ್ರೆ ರೋಗ ಗೀಗ ಎಲ್ಲ ಬರಕುಂತ ಇದು Raichur ಹೋಗಿ 20,000 ರೂಪಾಯಿ ಇಟ್ಟು ಬಂದ್ವಿ. ಬೇಕಾ ಬಿಲ್ಲವ ಎಲ್ಲ ಚರ್ಮ ರೋಗ, ನಮ್ಮ ಅಪ್ಪ ಚರ್ಮ ರೋಗ ಬಂದದ. ಅವ್ರು ಎದುರ್ಸಂತೆ ಕೇಳಲ್ಲ. ಒಟ್ಟು ಬಂದ್ರನ ರೊಕ್ಕ ಹೋದ್ರ ಇಷ್ಟೇ ಮಾಡ್ಕೊಂತಾರೆ. ಸಮಸ್ಯೆನ ನಮ್ಗೆ ಬಗೆಹರಿಸಿ ಕೊಡ್ಬೇಕು. ಏನಣ್ಣ ಬರ್ತಾರಣ್ಣ, ಯಾವಾಗ ನೋಡ್ತಾರಣ್ಣ, ಆಯ್ತು ಹೋಗಿ ಬರ್ತಾರೆ, ಮಾಡಿ ಕೊಡಮ ಅಂತಾರಣ್ಣ, ಅಷ್ಟೇ ಅಂತಾರೆ. ನೀರು ಹಾಕಿಸ್ತಾರೆ, ಆ ಕಡೆ ಹೋಗಿ ಬರ್ತಾರಣ್ಣ, ಅಷ್ಟೇ. ಅದು ಬಿಟ್ರೆ ಏನಿಲ್ಲ ಅಣ್ಣ.
ಹಿಂಗೆ ಮಾತಾಡಿದ್ರೆ ಹೆಂಗೆ ಮಾಡ್ಬೇಕು ನೀವು? ನೀರಿನಾಗ ಹೆಂಗೆ ಹೋಗ್ಬೇಕು, ಹೆಂಗಿಲ್ಲ? ಇಷ್ಟು ನೀರಿನಾಗ ದಿನ ರೈತರು ಹಿಂಗೆ ಒದ್ದಾಡಿ ಏನು ಕೈತಾತ ದನ ಕರುಗಳು. ಹಾಂ, ಆಯ್ತಲ್ಲಪ್ಪ.
ಇಲ್ಲಿ ಎಲ್ಲಿವರೆಗೆ ಸಮಸ್ಯೆ ಇದೆ ಅದು?
ದಿನ ಒಂದು 3 ತಿಂಗಳಾಯ್ತು ರೀ ಅದು.
ಹಾಂ.
3-4 ತಿಂಗಳಾಯ್ತು ಹಿಂಗಾಗಿ.
ಯಾಕೆ ಮಾಡ್ತಾ ಇಲ್ಲ ಪಂಚಾಯತ್ ಅವ್ರ ಕೆಲಸ?
ಯಾ ಮಾಡ್ತೀವಿ ಅಂತಾರ್ರಿ, ಹೋಗಿ ಬಿಡ್ತಾರೆ. ಯಾರ್ಗ ಅವ್ರ ಮನೆ ಕಡೆ ಅವ್ರು ಮಾಡ್ತೀವಿ ಅಂದ್ರೆ ಹೋಗಿ ಬಿಡ್ರನ್ರಿ.
ಹಾಂ.
ಇಷ್ಟೇ ಮಾಡ್ರಿ ನೋಡಿ.
ಇಲ್ಲ, ಇವಾಗ ಇದೇ ನೀರಲ್ಲಿ ಓಡಾಡ್ತಾರಲ್ಲ ನೀವು, ಇವಾಗ ಏನೋ ರೋಗ ಗೀಗ ಬಂದಾವ ನಿಮ್ಗೆ?
ಕಡಾಯಿ ಓಡಾಡ್ತೀವಿ ರೀ. ಏನು ನೀರು ನೀರ ಏನು ಯಾವ್ದು ಜಗ್ಗಿ ಅವ್ರಿ, ದಾಮಿ ಬಂದವ, ಎಲ್ಲ ಬಂದವ,
ಸೊಳ್ಳೆಗಳು ಜಾಸ್ತಿ ಅವ,
ಹಾಂ.
ಇಲ್ಲ ಹುಳ ಹುಟ್ಟಿಪಿ.
ಹುಳ ಜಗ್ಗಿ ಸೇರ್ಯಾವ. ದಿನ ನೀರು ಓಡಾಡಿ ಸಾಕಾಗ್ಯದ.
ಹಾಂ.
ಏನು ಬ್ಯಾಸ್ರ ಬಂದು ಅದ.
ಎಷ್ಟು ಮನೆಗಳಿಗೆ ಇದೇ ದಾರಿ ಇದೆ?
500 ಮನೆ ಅವ್ರಿ.
5 ಮನೆ.
ಹಾಂ,
ಇಲ್ಲ, ನೀವು ಪಂಚಾಯತ್ವರಿಗೆ ಏನಾರು ಮನವಿ ಪತ್ರ ಕೊಡಬೇಕಿತ್ತು.
ಎಲ್ಲ ಹೇಳಿ ಬಂದು ಸಾಕಾಗಿ ಮನ್ಯಾಗ ಕುಂತು ಬಿಟ್ರಿ ಎಲ್ಲ.
MLA ಅವರು?
ಎಲ್ಲ MLA ಅವ್ರು ಬಂದು ನೋಡ್ರಿ, ಎಲ್ಲ ನೋಡ್ರಿ, ನೋಡಿದ್ರೆ ಮಾಡವಲ್ರಿ.
ಹಾಂ, ಏನಂತಾರೆ ಅವರು?
ಇನ್ನು ಮಾಡಂಬ್ರಿ ಅಂತಾರೆ, ಹೋಗಿಬಿಡ್ತಾರೆ.
ಪ್ರತಿ ಚುನಾವಣೆ ಸಮಯದಲ್ಲೂ ಚರಂಡಿ ವ್ಯವಸ್ಥೆ ಸರಿ ಮಾಡಿಸಿ ಅಂತ ಕೇಳಿದ್ರೆ ಬರೀ ಆಶ್ವಾಸನೆಯಲ್ಲೇ ಕಾಲ ಕಳೆಯುತ್ತಿದ್ದಾರೆ ರಾಜಕಾರಣಿಗಳು. ಇನ್ನು ಸ್ಥಳೀಯ ಆಡಳಿತವು ಇದರೆಡೆಗೆ ಗಮನ ಕೊಡದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.